Hi guys, welcome back to my channel Sangeetha Sridhar Vlogs. ಇವತ್ತು ವಟ ಸಾವಿತ್ರಿ ವ್ರತ. ಈ ಒಂದು ವ್ರತದ ಹಿನ್ನೆಲೆ ಏನು ಅಂತಂದರೆ, ಸಾವಿತ್ರಿ ಒಬ್ಬ ರಾಜನ ಮಗಳಾಗಿರ್ತಾಳೆ. ಅವಳು ಸತ್ಯವನನ್ನು ಮದುವೆ ಆಗ್ತಾಳೆ. ಅವನು ಅಲ್ಪಾಯುಷಿಯಾಗಿರ್ತಾನೆ. ಆ ವಿಷಯ ಗೊತ್ತಿದ್ದರೂ ಅವಳು ಮದುವೆ ಆಗ್ತಾಳೆ. ಮದುವೆ ಆದಾದಮೇಲೆ ಸಾವು ಸಮೀಪಿಸುವಂತಹ ದಿನದಲ್ಲಿ ಅದನ್ನು ತಡೆಯೋಕ್ಕೋಸ್ಕರ ಅವನ ಜೊತೆಗೆ ಇರ್ತಾಳೆ. ಆಗ ಯಮ ಬಂದು ಅವನನ್ನು ಕರ್ಕೊಂಡು ಹೋಗೋ ಟೈಮಲ್ಲಿ ಯಮನ ಜೊತೆ ಅವಳು ಮಾತಿನ ಮುಖಾಂತರ ಮಾತಾಡಿ, ಅಂದರೆ ಸತ್ಯವಚನಗಳನ್ನೆಲ್ಲ ಹೇಳಿ ಯಮನ ತೃಪ್ತಿಪಡಿಸಿ ಐದು ವರಗಳನ್ನ ಪಡೆದು ಅವಳ ಗಂಡನ ಉಳಿಸ್ಕೊಳ್ಳೋ ಅಂಥದ್ದನ್ನು ನಾವು ವಟ ಸಾವಿತ್ರಿ ವ್ರತ. ಅದು ಆಲದ ಮರದ ಕೆಳಗಡೆ ಅವಳು ಅವಳ ಗಂಡನ ಅವಳ ಗಂಡ ಮಲ್ಕೊಂಡು ಅಂದರೆ ಸತ್ತೋಗ್ಬಿಟ್ಟಿರ್ತಾನಲ್ಲ, ಆಲದ ಮರದ ಕೆಳಗಡೆನೇ ಆ ಪ್ರಾಣ ಉಳಿಸ್ಕೋತಾಳೆ ಅಂತ ಕತೆ ಇದೆ. ಸೊ ಅದಕ್ಕೋಸ್ಕರನೇ ಆಲದ ಮರಕ್ಕೆ ಹೋಗಿ ಪೂಜೆ ಮಾಡಬೇಕು, ಒಂಬತ್ತೆಳೆ ದಾರ ಸುತ್ತಬೇಕು, ಮತ್ತು ಗೆಜ್ಜೆ ವಸ್ತ್ರ, ಧೂಪ ದೀಪ ನೈವೇದ್ಯ ಎಲ್ಲ ಹಾಕಿ ಆಲದ ಮರಕ್ಕೆ ನೀರು ಹಾಕಿ ಪೂಜೆ ಮಾಡಬೇಕು. ಆಲದ ಮರ ಹತ್ತಿರ ಇಲ್ಲದವರು ಮನೇಲೇ ಆಲದ ಮರದ ಚಿತ್ರ ಬರೆದು ರಂಗೋಲಿಲಿ ಮಣೆ ಮೇಲೆ ಬರೆದು ಪೂಜೆ ಮಾಡ್ಬೋದು. ಇದಕ್ಕೆ ಮೇನಾಗಿ ಹಾಲು, ಹಣ್ಣು ಮತ್ತು ಮಾವಿನ ಹಣ್ಣಿನ ನೈವೇದ್ಯ ಇಟ್ಟು ಪೂಜೆ ಮಾಡ್ಬೋದು. ಸೊ ಇದನ್ನು ಹಿನ್ನೆಲೆ ಅಂದರೆ ತುಂಬ ದೊಡ್ಡ ಕತೆ ಇದು. ಅಂದರೆ ತುಂಬಾ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋದರೆ ಅವಳು ಯಾವ ರೀತಿ ಅವಳು ಹುಟ್ಟೋದಕ್ಕೂ ಒಂದು ಕಾರಣ ಇತ್ತು ಸಾವಿತ್ರಿ. ಸೊ ಈ ವಿಷಯನೆಲ್ಲನೂ ಹೇಳ್ತಾ ಹೋದರೆ ತುಂಬಾ ದೊಡ್ಡ ಕತೆ ಇದು ಹೇಳಬೇಕು ಅಂತಂದರೆ. ಸೊ ಅದನ್ನು ವೃತ್ತಾಂತನ ಒಂದು ಚಿಕ್ಕ ವಿಷಯದಲ್ಲೇ ಈ ಥರ ನಾವು ಹೇಳ್ಬೋದು. ಬರೀ ಒಂದು ಅಲ್ಪಾಯುಷಿ ಗಂಡನ ಪಡೆದು ಆಮೇಲೆ ಯಾವ ರೀತಿ ಹೋರಾಡಿ ಬ ಬದುಕಿಸ್ಕೊತಾಳೆ, ಐದು ವರನ ಪಡೆದು ಅವಳು ತವ್ರ ಮನೆ ಮತ್ತು ಗಂಡನ ಮನೆ ಇಬ್ಬರಿಗೂ ವರ ಕೇಳ್ತಾಳೆ ಇದರಲ್ಲಿ. ಅದನ್ನೆಲ್ಲ ನಾವು ಈ ಒಂದು ಕತೆ ವೃತ್ತಾಂತದಲ್ಲಿ ನೋಡ್ಬೋದು. ಸೊ ನಾನು ಕೂಡ ಬೆಳಗ್ಗೆನೇ ಎದ್ದು ಬೇಗ ಎಲ್ಲ ಪೂಜೆ ಮಾಡಿ ಪಾಪನ ಸ್ಕೂಲಿಗೆ ಕಳಿಸಿ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ ನಾನು. ಆ ಕತೆ ಒಂದು ಓದೋದಿತ್ತು, ಅದು ಈವ್ನಿಂಗ್ ಓದ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ನಾಳೆ ಹುಣ್ಣಿಮೆ ಇರುತ್ತಲ್ವ ಅಂತ ಅಂದ್ಬಿಟ್ಟು ಇವತ್ತು ಈವ್ನಿಂಗ್ ಓದಿದ್ರೆ ಸರಿಯಾಗುತ್ತೆ ಅಂದ್ಬಿಟ್ಟು ನಾನು ಕತೆ ಒಂದು ಸಾಯಂಕಾಲ ಓದ್ತೀನಿ. ಇನ್ನು ಮಿಕ್ಕಿದೆಲ್ಲ ಪೂಜೆ ಎಲ್ಲ ಮಾಡಿದೆ. ಸೊ ನಾವು ಕೂಡ ಈ ಥರ ಎಲ್ಲ ಒಂದು ಹಬ್ಬ ಹರಿದಿನಗಳು ಅಥವಾ ಏನಾದರೂ ಒಂದು ವೃತ್ತಾಂತ ಇರೋವಂಥದ್ದಿದ್ದರೆ ಅದನ್ನು ಮಾಡಿದ್ರೆ ನಮಗೂ ಅದರಿಂದ ಒಂದು ಒಳ್ಳೆ ವೈಬ್ರೇಷನ್ ಸಿಗುತ್ತೆ, ಮತ್ತು ನಾವು ಕೂಡ ಮುತ್ತೈದೆಯರಾಗಿ ಬಾಳ್ಬೋದು ಅನ್ನೋದಕ್ಕೋಸ್ಕರ ಈ ಒಂದು ವ್ರತನ ಮಾಡ್ತಾರೆ ಎಲ್ಲರೂ. ಸೊ ಅದೇ ಥರನೇ ನಾನು ಕೂಡ ಮಾಡಿದ್ದೀನಿ. ಇದು ಸೇರಿ ನಾನು ಮೂರನೇ ವರ್ಷ ಇದನ್ನು ಮಾಡ್ತಾ ಇರೋದು. ಎರಡು ವರ್ಷ ಲಾಸ್ಟ್ ಎರಡು ವರ್ಷವೂ ಚೆನ್ನಾಗಾಯಿತು, ಈ ವರ್ಷವೂ ಕೂಡ ಮಾಡಿದ್ದೀನಿ ಚೆನ್ನಾಗಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ಮಿನಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care.